ಮಹಾ ಸಂಘರ್ಷ ಯಾತ್ರೆ ಇಡೀ ರಾಜ್ಯದ 31 ಜಿಲ್ಲೆಯಲ್ಲೂ ಸಹ ಆ ಯಾತ್ರೆ ಹೋಗಬೇಕು ಅನ್ನೋ ತೀರ್ಮಾನವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಮಾಡಿದೆ. ಯಾಕೆಂದರೆ ಈ ನೆಲದ ಮಕ್ಕಳ ಭವಿಷ್ಯ, ಬದುಕು, ಕನ್ನಡದ ಸ್ಥಿತಿ, ಕನ್ನಡಿಗರ ಪರಿಸ್ಥಿತಿಯನ್ನು ಪ್ರತಿಯೊಬ್ಬ ಕನ್ನಡಿಗನಿಗೂ ಮುಟ್ಟುವ ಕೆಲಸವನ್ನು ಈ ಮಹಾ ಸಂಘರ್ಷ ಯಾತ್ರೆಯ ಮುಖಾಂತರ ಕನ್ನಡಿಗರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡಬೇಕು ಅನ್ನುವ ತೀರ್ಮಾನ ಕರ್ನಾಟಕ ರಕ್ಷಣಾ ವೇದಿಕೆಯದು. ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ನಾನು ಒಂದು ಕಾರ್ಯಕ್ರಮದಲ್ಲಿ ಭೇಟಿ ಆದಾಗ ನಾನು ಅವರಿಗೆ ನೇರವಾಗಿ ಹೇಳಿದ ಮಾತು ನಾನು ಇಲ್ಲಿ ಹೇಳಲೇಬೇಕಾಗತ್ತೆ. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ನಿಮ್ಮ ಕಾಲದಲ್ಲಿ ಏನಾದರೂ ಒಂದಷ್ಟು ಕನ್ನಡದ, ಕನ್ನಡಿಗರ, ಕರ್ನಾಟಕದ ಪರವಾದಂಥ ಒಂದಷ್ಟು ಕಾಯ್ದೆಗಳು ನಿಮ್ಮ ಕಾಲಕ್ಕೇನಾದರೆ ಆದರೆ ಆದಂಗೆ, ಇಲ್ಲದೆ ಹೋದರೆ ಯಾವ ಕಾಲಕ್ಕೂ ಕನ್ನಡಿಗರ ಪರವಾದಂಥ ಕಾಯ್ದೆಗಳು ಹಾಗಲ್ಲ. ನಿಮಗೆ ಅಧಿಕಾರ ಎಷ್ಟು ದಿವಸ ಅನ್ನೋದು ಮುಖ್ಯ ಅಲ್ಲ, ಅಧಿಕಾರ ಅನ್ನೋದು ಶಾಶ್ವತ ಅಲ್ಲ. ನೀವು ಮಾಡಿದಂಥ ಕೆಲಸ ಇದೆಯಲ್ಲ, ನೀವು ಮಾಡಿದಂಥ ಕಾಯ್ದೆಗಳಿರ್ತಾವಲ್ಲ ಕನ್ನಡಿಗರ ಪರವಾಗಿ, ಕನ್ನಡದ ಪರವಾಗಿ, ಕರ್ನಾಟಕದ ಪರವಾಗಿ, ಅದು ಕರ್ನಾಟಕದ ಇತಿಹಾಸದಲ್ಲಿ ಉಳಿಯುತ್ತೆ, ಕನ್ನಡಿಗರ ಮನದಾಳದಲ್ಲಿ ಉಳಿಯುತ್ತೆ, ಕನ್ನಡಿಗರ ಮನೆ ಮನೆಯಲ್ಲಿ ಉಳಿಯುತ್ತೆ. ಅದಕ್ಕೋಸ್ಕರ ನಿಮ್ಮ ಕಾಲದಲ್ಲೇ ಏನಾದರೂ ಕನ್ನಡಕ್ಕೆ ಸಂಬಂಧಪಟ್ಟಂಥ ಕಾಯ್ದೆಗಳು ಆಗಬೇಕು ಅನ್ನುವ ನಮ್ಮ ಆಗ್ರಹ ಏನಿದೆಯಲ್ಲ, ಅದನ್ನು ಮಾಡಿಬಿಡಿ ಅಂತ ಹೇಳಿ ನಾನು ಮುಖ್ಯಮಂತ್ರಿಗಳಿಗೆ ಹೇಳಿದೆ.